ಸೌಜನ್ಯ ಪ್ರಕರಣದ ಈ ತಿರುವು ಯಾವುದು ಬುರುಡೆ ಪ್ರಕರಣವಾದ ನಂತರ ನಾನು ಫೇಸ್ಬುಕ್ನಲ್ಲಿ ಲೈವ್ ಬರಲಿಲ್ಲ. ತುಂಬ ಜನ ಸ್ನೇಹಿತರು, ಯಾಕೆ ನೀವು ಫೇಸ್ಬುಕ್ಕಲ್ಲಿ ಮಾತಾಡ್ತಾ ಇಲ್ಲ, media ದಲ್ಲಿ ಮಾತಾಡ್ತಾ ಇದ್ರಿ, ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಇನ್ನೂ ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಸರಿಯಾದ ಸಮಯಕ್ಕೆ ನಾನು ಕಾಯ್ತಾ ಇದ್ದೆ. ಇವತ್ತು ಬಹಳ ಮುಖ್ಯವಾದಂಥ, ನಾನು ಇವತ್ತು ಬೆಳಿಗ್ಗೆ ಒಂದು ಪೋಸ್ಟನ್ನು ಹಾಕಿದ್ದೀನಿ, ಒಂದು ಬ್ರೇಕಿಂಗ್ ಅಪ್ಡೇಟ್ಸ್ ಜೊತೆಗೆ ನಾನು ಲೈವ್ ಬರ್ತೀನಿ ಅಂತ ಹೇಳಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಒಂದು ಬ್ರೇಕಿಂಗ್ ಅಪ್ಡೇಟ್ಸ್ ಇದೆ. news ಚಾನಲಲ್ಲಿ ಹೇಳುವಂಥ ಬ್ರೇಕಿಂಗ್ ಅಲ್ಲ, ಆ ಥರ ಬ್ರೇಕ್ ಮಾಡುವಂಥದ್ದೇನೂ ಇಲ್ಲ. ಆದರೆ ಒಂದು ಬಹಳ ಮುಖ್ಯವಾದಂಥ ವಿಷಯದ ಜೊತೆಗೆ ಇವತ್ತು ನಾನು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮತ್ತೆ ಅಣ್ಣಪ್ಪ ಸ್ವಾಮಿಯ ಅಲ್ಲಿನ ಧರ್ಮ ದೈವಗಳ ಎಲ್ಲ ಆಶೀರ್ವಾದವನ್ನು ಬಿಡ್ತಾ, ನನ್ನ ತಾಯಿ ಕೊಲ್ಲೂರು ಮೂಕಾಂಬಿಕೆ ಆ ಭಗವತಿಯ ಅನುಗ್ರಹವನ್ನ ಪ್ರಾರ್ಥಿಸ್ತಾ ಒಂದು ಒಳ್ಳೆಯ ನಿರ್ಣಯವನ್ನ, ಬಹಳ ಗಟ್ಟಿಯಾದಂಥ ನಿರ್ಣಯವನ್ನ, ಬಹಳ ಸ್ಪಷ್ಟವಾದಂಥ ನಿಲುವನ್ನ ನಾವು ಸಮಾನ ಮನಸ್ಕ ಸ್ನೇಹಿತರು ಒಂದಷ್ಟು ಜನ ನಾವು ಚರ್ಚೆಯನ್ನು ನಡೆಸಿ ರಾಜ್ಯದ ಮೂಲೆ ಮೂಲೆಯಲ್ಲಿರುವಂಥ ಒಂದಷ್ಟು ಧಾರ್ಮಿಕ ಶ್ರದ್ಧಾ ಬಂಧುಗಳನ್ನ ಜೋಡಿಸಿಕೊಂಡು ಅವರೆಲ್ಲರ ಜೊತೆಗೆ ನಾನೊಂದು ಎರಡು ದಿವಸ ಊರಲ್ಲಿ ಇರಲಿಲ್ಲ, ಬ್ಯಾಂಗ್ಳೂರೆಲ್ಲ ಹೋಗಿದ್ದೆ. ಒಂದಿಷ್ಟು ಬಹಳ ಪ್ರಮುಖರನ್ನ ನಾನು ಫೋನ್ ಕರೆಗಳ ಮೂಲಕ ಸಂಪರ್ಕ ಮಾಡಿ ಒಂದು ಬಹಳ ಮಹತ್ವದ ನಿರ್ಣಯವನ್ನ ನಾವು ಕೈಗೊಳ್ತಾ ಇದ್ದೇವೆ. ಹಿಂದೂ ಸಂಘಟನೆಯ ಪ್ರಮುಖರಾದಂಥ ಈ ಹಿಂದೆ ನಮ್ಮ ಜಗದೀಶ್ ಕಾರಂಜಿಯವರು ಇದರ ಬಗ್ಗೆ ನಮಗೆ ಸಲಹೆಯನ್ನ ಕೂಡ ನೀಡಿದರು. ಈ ತರಹದಲ್ಲಿ ನೀವು ಸಂಘಟಿತರಾಗಿ ಕೆಲಸ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಸಲಹೆಯನ್ನ ಕೊಟ್ಟಿದ್ರು. ಅವರ ಮಾರ್ಗದರ್ಶನದ ಜೊತೆಗೆ ಇಡೀ ರಾಜ್ಯದಾದ್ಯಂತ ಇರುವಂತಹ ಧಾರ್ಮಿಕ ಇನ್ನು ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ನಡೀತಾ ಇರುವಂತಹ ದುಷ್ಟ ಸಂಚುಗಳನ್ನ ಮುಂದಿನ ದಿನದಲ್ಲೂ ಕೂಡ ನಾವು ಖಂಡಿಸಲಿಕ್ಕೆ, ಅದರ ವಿರುದ್ಧ ಸಿಡಿದು ನಿಲ್ಲಲಿಕ್ಕೆ, ಪ್ರತಿಭಟಿಸಲಿಕ್ಕೆ, ಧ್ವನಿಯಾಗಲಿಕ್ಕೆ, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಜೊತೆ ನಿಲ್ಲಲಿಕ್ಕೆ ನಾವೊಂದು ದೊಡ್ಡ ಮಟ್ಟದಲ್ಲಿ ಒಂದು ಸಂಘಟನೆಯನ್ನ ಮಾಡ್ತಾ ಇದ್ದೇವೆ. ಅದರ ಹೆಸರು ಈಗಾಗಲೇ ಚರ್ಚೆಯಲ್ಲಿದೆ, ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತ ಹೇಳಿ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಮೂಲಕ ನಾವು ಇಡೀ ರಾಜ್ಯದಲ್ಲಿ ಇರುವಂತಹ ಎಲ್ಲ ಶ್ರದ್ಧಾ ಕೇಂದ್ರಗಳ ಮೇಲೆ ಆಗ್ತಾ ಇರುವಂತಹ ಮತ್ತೆ ಆಗಲ್ಪಡುವಂತಹ ದೌರ್ಜನ್ಯ, ಷಡ್ಯಂತ್ರ, ಏನು ಈ ಗುಂಪು ತಂತ್ರಗಳು, ಕುತಂತ್ರಗಳು, ಇದೆಲ್ಲದರ ವಿರುದ್ಧ ಧ್ವನಿಯಾಗಲಿಕ್ಕೆ ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಈಗ ಸದ್ಯದಲ್ಲೇ ಧರ್ಮಸ್ಥಳದಲ್ಲಿ ನಾವೆಲ್ಲರೂ ಸೇರಿ ಇಡೀ ರಾಜ್ಯದಲ್ಲಿ ಇವತ್ತು ಧರ್ಮಸ್ಥಳದ ಮೇಲೆ ಆಗ್ತಾ ಇರುವಂತ, ಆ ನೆಲದ ಮೇಲೆ ಆಗ್ತಾ ಇರುವಂತ ಷಡ್ಯಂತ್ರದ ವಿರುದ್ಧ, ದೌರ್ಜನ್ಯದ ವಿರುದ್ಧ, ದಾಳಿಯ ವಿರುದ್ಧ ಒಂದು ದೊಡ್ಡ ಆಕ್ರೋಶ ಭುಗಿಲೆದ್ದಿದೆ, ಕುದಿತಾ ಇದೆ ಎಲ್ಲರ ಮನಸ್ಸಿನ ಒಳಗಡೆ. ನಾವು ಧರ್ಮಸ್ಥಳಕ್ಕೆ ಧಾವಿಸಿ ಬರ್ತೇವೆ, ನಾವೆಲ್ಲರೂ ಸೇರ್ತೇವೆ, ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅಲ್ಲಿ ಸಭೆಯನ್ನ ಮಾಡ್ತೇವೆ. ಈ ರೀತಿಯ ನಿರ್ಣಯಗಳನ್ನ ನಾನು ನಮ್ಮ ಏನು ಕೋರ್ ಟೀಮ್ನಲ್ಲಿ ಡಿಸ್ಕಷನ್ ಮಾಡಿ ಮತ್ತೆ ಸಾರ್ವಜನಿಕವಾಗಿ ಅದನ್ನ ಇಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ. ಇದು ಬಹಳ ಮುಖ್ಯವಾದಂತ ಮತ್ತು ಇವತ್ತು ನಾನು ಈ ಲೈವ್ ಮೂಲಕ ನಿಮಗೆ ತಲುಪಿಸಲೇಬೇಕಾದಂತ ಒಂದು ಸಂದೇಶ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ದೊಡ್ಡ ಒಂದು ಶಕ್ತಿಯಾಗಿ ಈ ನಾಡಿನಲ್ಲಿ ಕಾರ್ಯಾಚರಿಸಲಿಕ್ಕಿದೆ. ರಾಜ್ಯದ ಮೂಲೆ ಮೂಲೆಯಲ್ಲಿರುವಂತಹ ಎಲ್ಲ ಧಾರ್ಮಿಕ ಶ್ರದ್ಧಾ ಬಂಧುಗಳನ್ನ ಇದರ ಜೊತೆಗೆ ಜೋಡಿಸಿಕೊಳ್ತೇವೆ. ಒಂದು ದೊಡ್ಡ ಒಂದು ಸಂಘಟನೆಯ ಸ್ವರೂಪವನ್ನು ಇದು ಪಡೆದು, ಯಾಕಂದ್ರೆ ಇವತ್ತು ನಡೀತಾ ಇರುವಂತಹ ಷಡ್ಯಂತ್ರವನ್ನ ನೀವು ಸ್ಪಷ್ಟವಾಗಿ ಗಮನಿಸ್ತಾ ಇದ್ದೀರಿ. ಇಡೀ ರಾಜ್ಯದಲ್ಲಿ ಜನ ಇದನ್ನ ಬೇರೆ ಬೇರೆ ಮಾಧ್ಯಮಗಳ ಮೂಲಕ ನೋಡ್ತಾ ಇದ್ದಾರೆ. ಇದು ಬಹಳ ಸ್ಪಷ್ಟವಾಗಿ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂತಹ ಧರ್ಮಸ್ಥಳದ ಮೇಲೆ ನಡೀತಾ ಇರುವಂತ ಒಂದು ಸ್ಪಷ್ಟವಾದಂತ ದಾಳಿ. ನಿಮಗೆ ಇಲ್ಲಿ ನಾನು ಕೆಲವು ಬಹಳ ಬಹಳ ಸೂಕ್ಷ್ಮವಾದಂತಹ ವಿಷಯಗಳನ್ನ, ಎಸ್ ಐ ಟಿ ರಚನೆ ಆಗಿದೆ, ಎಲ್ಲ ವಿಚಾರಗಳನ್ನ ಎಸ್ ಐ ಟಿಯ ತನಿಖೆಯ ನಂತರವೇ ನಾವು ಮಾತಾಡಬೇಕು. ಅವರ ಎಲ್ಲ ರೀತಿಯ ತನಿಖೆಗೂ ಕೂಡ ನಾವು ಎಲ್ಲರೂ ಕೂಡ ಸಹಕಾರವನ್ನ ಕೊಡಬೇಕು. ಈಗಾಗಲೇ ಏನು ಯಾರ ವಿರುದ್ಧ ಇವರು ಆರೋಪವನ್ನ ಹೊರಿಸ್ತಾ ಇದ್ದಾರೋ ಆ ರೀತಿಯಲ್ಲಿ ಬಿಂಬಿಸ್ತಾ ಇದ್ದರು. ಯಾಕಂದ್ರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಲಿ, one eighty two B N S statement ಆಗಲಿ ಯಾರ ಕೈಗೂ ಸಿಕ್ಕಿಲ್ಲ, ಸಿಗೋದಿಲ್ಲ. ಅದು ಅಂತಹ ಏನು ವ್ಯವಸ್ಥೆಯಲ್ಲಿ ಜಡ್ಜಸ್ಗಳ ಮುಂದೆ ಸಲ್ಲಿಸಿರುವಂತ ಒಂದು ವರದಿಗಳು. ಆದ್ರೆ ಇಡೀ ಮಾಧ್ಯಮಗಳ ಮುಂದೆ ಇವರು ಯಾರನ್ನ ಇದರ ಹಿಂದೆ ಇರುವಂತವರು ಎನ್ನುವ ರೀತಿ ಬಿಂಬಿಸ್ತಾ ಇದ್ದಾರೆ, ನಮ್ಗೆಲ್ಲ ಸ್ಪಷ್ಟವಾಗಿ ಅರ್ಥ ಆಗಿದೆ. ಅದು ನೇರವಾಗಿ ಟಾರ್ಗೆಟ್ ಧರ್ಮಸ್ಥಳ ಎನ್ನುವುದನ್ನ ನಾವು ಎಲ್ಲರೂ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಏನು ಹದಿಮೂರು ಪಾಯಿಂಟ್ಗಳನ್ನ ತೋರಿಸಿ ಅದರಲ್ಲಿ ಎಲ್ಲೋ ಒಂದೆರಡು ಮೂರು ಅಸ್ಥಿ ಪಂಜರದ ಕಳೆ ಬರಹದ ತುಣುಕುಗಳು ಸಿಕ್ಕಿವೆ, ಮೂಳೆಗಳು ಸಿಕ್ಕಿವೆ ಎನ್ನುವಂತ ವರದಿಯನ್ನು ನಾವು ಇನ್ನು ಕೇಳಿದ್ದೇವೆ. ಅದು ಇನ್ನು ಸ್ಪಷ್ಟ ಆಗಿಲ್ಲ. ಅಷ್ಟರಲ್ಲೂ ಒಟ್ಟು ಇನ್ನೆರಡು ಮೂರು ಭಾಗದಲ್ಲಿ ಉತ್ಖನನ ಮಾಡ್ಲಿಕ್ಕಿದೆ. ಇವತ್ತು ಎಸ್ ಐ ಟಿಯ ಸುಪರ್ದಿಯಲ್ಲಿದ್ದಂಥ ವ್ಯಕ್ತಿ ಏನು ಭೀಮಾ ಅಂತ ಹೇಳಿ ಕರೆಯಲ್ಪಡ್ತಾ ಇರುವಂತ ಒಬ್ಬ ಅನಾಮಿಕ ಇವತ್ತು ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗಿದ್ದಾನೆ. ನನಗೆ ಸರ್ಕಾರದ ಎಸ್ ಐ ಟಿಯ ರಚನೆಯ ತರಾತುರಿಯ ನಿಲುವಿನ ಬಗ್ಗೆ ಒಂದು ಸಣ್ಣ ಅನುಮಾನ ಇದೆ. ಅದನ್ನು ಮುಂದಿನ ದಿನದಲ್ಲಿ ಪರಿಹಾರ ಆಗಬಹುದು ಅಂತ ನಾನು ಅಂದ್ಕೋತೀನಿ. ಒಂದು ಅನುಮಾನ ಏನು ಅಂತ ಹೇಳಿದ್ರೆ, ಈ ಜಿಲ್ಲೆಯಲ್ಲಿ, ಈ ಜಿಲ್ಲೆ ಅಂತ ಹೇಳಿದ್ರೆ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂತಹ ಅರುಣ್ ಕುಮಾರ್ ಅತ್ಯಂತ ದಕ್ಷ, ಅತ್ಯಂತ ಪ್ರಾಮಾಣಿಕ, ಅತ್ಯಂತ ನಿಷ್ಣಾತ, ಅತ್ಯಂತ ಪರಿಣಿತ ಪೊಲೀಸ್ ಅಧಿಕಾರಿ. ಅವರು ಅವರ ಮುಂದೆ ಅವರು ಅವರ ಏನು ಎನ್ಕ್ವೈರಿ ಮಾಡಿದ ತಿಳ್ಕೊಂಡ ಪ್ರಕಾರ ಈ ಪ್ರಕರಣದ ಹಿಂದೆ ಯಾವುದೋ ಒಂದು ಷಡ್ಯಂತ್ರದ ವಾಸನೆ ಅವರಿಗೆ ಬಂದಿತ್ತು. ಹಾಗಾಗಿ ಅವರು ಕೋರ್ಟಿಗೆ ಈ ವ್ಯಕ್ತಿಯ ಮಂಪರು ಪರೀಕ್ಷೆ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನ ಹಾಕಿದ್ರು. ನೀವು ಇದನ್ನು ಬಹಳ ಸ್ಪಷ್ಟವಾಗಿ ಆಲಿಸಬೇಕು. ಅರ್ಜಿಯನ್ನ ಖುದ್ದು ಪೊಲೀಸ್ ವರಿಷ್ಠಾಧಿಕಾರಿಯವರು ಕೋರ್ಟಿಗೆ ಸಲ್ಲಿಸಿದ್ರು. ಕೋರ್ಟಿಗೆ ಸಲ್ಲಿಸುವ ಮುಖ್ಯವಾದ ಕಾರಣ ಏನು, ಅನಾಮಿಕ ವ್ಯಕ್ತಿಯ ಮೇಲೆ ಅವರಿಗೆ ಮೂಡಿದಂತಹ ಅನುಮಾನ, ಆತ ಕೊಡುತ್ತಿರುವಂತಹ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಇರುವಂತಹ ಸಂದೇಹ ಮತ್ತು ಅವನ ಹೊರತಾದ ವ್ಯಕ್ತಿಗಳು ಇದರಲ್ಲಿ ತಳೆಯುತ್ತಿರುವಂತಹ ತೀವ್ರವಾದಂತಹ ಆಸಕ್ತಿಯ ಕಾರಣಕ್ಕೆ ಒಬ್ಬ ಬಹಳ ಬ್ರಿಲಿಯಂಟ್ ಆಗಿರುವಂತಹ ಪೊಲೀಸ್ ಅಧಿಕಾರಿಯಾಗಿರುವಂತಹ ಅರುಣ್ ಕುಮಾರ್ ಅವರು ಕೋರ್ಟಿಗೆ ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಯಾವ ಮಾಧ್ಯಮಗಳು ಇಲ್ಲಿಯ ತನಕ ಈ ವಿಚಾರವನ್ನ ಬಹುಶಃ ವಿಶ್ಲೇಷಣೆಗೆ ಒಳಪಡಿಸಿಲ್ಲ. ಸೋಮವಾರ ಆ ಅರ್ಜಿ ನ್ಯಾಯಮೂರ್ತಿಗಳ ಮುಂದೆ ಬಂದು ಅದಕ್ಕೊಂದು ತೀರ್ಪು ಹೊರಬರಬಹುದಾದ ಸಾಧ್ಯತೆ ಇತ್ತು. ಸೋಮವಾರ ಆ ಅರ್ಜಿ ನ್ಯಾಯಮೂರ್ತಿಗಳ ಮುಂದೆ ಬಂದು ಆ ಕುರಿತು ತೀರ್ಪನ್ನು ಅವರು ಕೊಡ್ತಾ ಇದ್ರು. ಮಂಪರು ಪರೀಕ್ಷೆಯನ್ನ ಮಾಡುವ ಮೊದಲು ವ್ಯಕ್ತಿಯನ್ನ ಕಸ್ಟಡಿ ಅಂದ್ರೆ ಕೋರ್ಟಿಗೆ ಹಾಜರುಪಡಿಸಿ ಆ ವ್ಯಕ್ತಿಯ ಅನಿಸಿಕೆಯನ್ನ, ಅಭಿಪ್ರಾಯವನ್ನ, ಒಪ್ಪಿಗೆಯನ್ನ ಪಡೆಯುವಂಥದ್ದು ಆತನ ಒಂದು ಫಂಡಮೆಂಟಲ್ ರೈಟ್ಸ್, ನಮ್ಮ ಕಾನೂನುಬದ್ಧವಾದಂಥ ಒಂದು ನಡಾವಳಿ. ಒಂದು ವೇಳೆ ಮಂಪರು ಪರೀಕ್ಷೆಯ ಕುರಿತು ಆತನನ್ನ ಪ್ರಶ್ನಿಸುವಾಗ, ಆತನನ್ನ ಕೋರ್ಟಿನ ಮುಂದೆ ಕರೆದು ತಂದಾಗ ಆತ ಮಂಪರು ಪರೀಕ್ಷೆಗೆ ಒಪ್ಪಿಗೆಯನ್ನ ಕೊಡದೇ ಹೋಗಿದ್ದಲ್ಲಿ ಇವರಿಗೆ ಮುಖಭಂಗ ಆಗ್ತಾ ಇತ್ತು. ಈ ಹಿಂದೆ ಆತನ ಹಿಂದೆ ನಿಂತು ಷಡ್ಯಂತ್ರವನ್ನ ರೂಪಿಸಿದವರಿಗೆ ಮುಖಭಂಗ ಆಗ್ತಾ ಇತ್ತು ಎನ್ನುವ ಆತಂಕದ ಕಾರಣಕ್ಕೆ ಆತ ಹಾಜರಾಗುವ ಮೊದಲೇ, ಅಂದರೆ ಭಾನುವಾರದ ದಿವಸವೇ ಸರ್ಕಾರ ತರಾತುರಿಯಲ್ಲಿ ಎಸ್ I ಟಿಯನ್ನ ಅನೌನ್ಸ್ ಮಾಡುತ್ತೆ. ಯಾವ ಅಧಿಕಾರಿ ಎಸ್ I ಟಿಯ ಮುಖ್ಯಸ್ಥರಾಗಿ ಇರಬೇಕು ಎನ್ನುವ ರಿಕ್ವೆಸ್ಟ್ ಅನ್ನ ಹೋರಾಟಗಾರರು ನೀಡಿದ್ರು, ಅದೇ ಅಧಿಕಾರಿಯನ್ನ ಎಸ್ I ಟಿಯ ಪ್ರಮುಖರನ್ನಾಗಿ ನೇಮಕ ಮಾಡಿ ಎಸ್ I T ರಚನೆ ಆಗೋಗುತ್ತೆ. ಹಾಗಾಗಿ ಎಸ್ ಪಿ ಕೈಯಲ್ಲಿದ್ದಂತ ಆ ವಿಚಾರಣೆಯ ಜವಾಬ್ದಾರಿ ಎಸ್ I T ಸುಪರ್ದಿಗೆ ಬರುತ್ತೆ. ಇಲ್ಲಿ ನನ್ನನ್ನ ಕಾಡುವ ಬಹುಮುಖ್ಯವಾದಂತಹ ಒಂದು ಪ್ರಶ್ನೆ, ಇಲ್ಲಿ ಕಾನೂನು ಪರಿಣಿತರಿರ್ಬೋದು, ತಜ್ಞರಿರ್ಬೋದು, ಕೆ ವಿ ಧನಂಜಯರಂತಹ ತಜ್ಞ ವಕೀಲರು ಇದನ್ನ ಗಮನಿಸಬಹುದು. ಯಾಕಂದ್ರೆ ಕೆ ವಿ ಧನಂಜಯ್ ಅವರನ್ನ ಅಪಾಯಿಂಟ್ ಮಾಡಬೇಕಿದ್ರೆ ಐದಾರು ಲಕ್ಷ ರೂಪಾಯಿ ಬೇಕು ಅಂತ ನಾನು ಅಂದ್ಕೋತೀನಿ. ಸುಪ್ರೀಂ ಕೋರ್ಟ್ ವಕೀಲರು ಇವರು ಖಾಲಿಪುಕ್ಕಟಿ ಕೇಸನ್ನು ನಡೆಸ್ತಾ ಇಲ್ಲ ಅನ್ನೋದು ನನಗೆ ಗೊತ್ತಿದೆ. ಐದೈದು ಲಕ್ಷನು ಆ ಏನು ಅನಾಮಿಕನ ಪರವಾಗಿ ಅಷ್ಟು ದುಡ್ಡನ್ನ ಖರ್ಚು ಮಾಡೋರು ಯಾರು ನನಗಂತೂ ಅರ್ಥ ಆಗ್ತಾ ಇಲ್ಲ. ಅನಾಮಿಕನಿಗೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ, ಆತನ ಬಗ್ಗೆ, ಆತನ ನಿಲುವಿನ ಬಗ್ಗೆ ನನಗೆ ಖಂಡಿತವಾಗಿಯೂ ಗೌರವ ಇದೆ. ಆತ ನೇರವಾಗಿ ಕೆ ವಿ ಧನಂಜಯ ಅವರ ಆಫೀಸನ್ನ, ಅರ್ಥಾತ್ ಸುಪ್ರೀಂ ಕೋರ್ಟ್ ವಕೀಲರ ಕಚೇರಿಯನ್ನ ಹುಡ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ರೆ ಆತನ ಹಿಂದೆ ಇರಬಹುದಾದಂತ ತಂಡದ ಶಕ್ತಿ ಯಾವುದು, ಇಲ್ಲಿ ಫಂಡ್ ಫ್ಲೋ ಮಾಡ್ತಾ ಇರುವವರು ಯಾರು, ಮತ್ತೆ ಈಗ ಏನು ಎಡಪಂಥೀಯ ವಿಚಾರಧಾರೆಗಳಲ್ಲಿ ಮುಳುಗೆದ್ದಿರುವಂತಹ ಬುದ್ಧಿಜೀವಿ ವರ್ಗ ಲಬೋ ಲಬೋ ಅಂತ ಬಡ್ಕೋತಾ ಇದೆ ನೋಡಿ. ಅವ್ರದೆಲ್ಲ ಯೂಟ್ಯೂಬರ್ಸ್ಗಳೆಲ್ಲ ಬಂದು ಅಲ್ಲಿ ಜಮೆ ಆಗ್ಬಿಟ್ಟಿದ್ದಾರೆ. ಇವರೆಲ್ಲ ಯಾಕೆ ಹೊಡ್ಕೋತಾ ಇದ್ದಾರೆ? ಮುನಾಫಾ ಮನಾಫಾ ಎನ್ನುವಂತ ಒಬ್ಬ ವ್ಯಕ್ತಿ ಕೇರಳದಲ್ಲಿ, ಅವನು S D B I leader ಏನೋ ಯಾರೋ ಇದ್ದಾನೆ, ಕೇರಳದ ತುಂಬಾ ಈ ತರದ ಸುಳ್ಳು ವೈರಸ್ಗಳನ್ನ ಹರಡ್ತಾ ಇರುವಂತದ್ದು, ದೇಶಾಭಿಮಾನಿ ಎನ್ನುವಂತ ಕಮ್ಯುನಿಸಂ ವಿಚಾರಗಳನ್ನ ಪ್ರಸಾರ ಮಾಡುವಂತ ಪತ್ರಿಕೆ ನಿರಂತರವಾಗಿ ಸುಳ್ಳು ಸುಳ್ಳು ವರದಿಯನ್ನ, ಕಪೋಲ ಕಲ್ಪಿತ ವರದಿಯನ್ನ ಕೇರಳದಾದ್ಯಂತ ಹಬ್ಬಿಸ್ತಾ ಇರುವಂತದ್ದು, ಎಸ್ ಡಿ ಬಿ ಐ ಲೀಡರ್ಗಳು ಬಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇರುವಂತದ್ದು, ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕರಿಗೆ ಬೆಂಬಲವಾಗಿ ನಿಂತಿರುವಂತಹ ಪತ್ರಿಕೆಯೊಂದು ಈ ಬಗ್ಗೆ ಅಲ್ ಜಜೀರಾ ವರದಿಯನ್ನ ಮಾಡ್ತಾ ಇರುವಂತದ್ದು. ಇವತ್ತಷ್ಟೇ ನನಗೆ ನಾರ್ವೆಯಿಂದ ಸ್ನೇಹಿತರೊಬ್ರು ಫೋನ್ ಮಾಡಿದ್ದಾರೆ. ವರ್ಲ್ಡ್ ವೈಡ್ ಧರ್ಮಸ್ಥಳದ ಹೆಸರಿಗೆ ಯಾವ ಪ್ಲಾಟ್ಫಾರ್ಮ್ ಮೂಲಕ ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಎನ್ನುವುದು ನಮಗೆಲ್ಲ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇದಕ್ಕೆಲ್ಲ ಎಲ್ಲಿಂದ ದುಡ್ಡು ಬರ್ತಾ ಇದೆ ಅನ್ನೋದು ಕೂಡ ತನಿಖೆ ಆಗಬೇಕು. ಈ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯ ಮತ್ತು ಇಡೀ karnataka ರಾಜ್ಯದ ಸಂಸದರುಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಇದರ ಹಿಂದೆ ಒಂದು ಭಯೋತ್ಪಾದಕ ಕೃತ್ಯ, ಇಂಟರ್ನ್ಯಾಷನಲ್ ಷಡ್ಯಂತ್ರ ನಡೀತಾ ಇದೆ. ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧ ದಾಳಿ ಮಾಡುವಂತಹ ಎಲ್ಲ ಸಂಚುಗಳು ಇದರ ಹಿಂದಿದೆ. ಹಾಗಾಗಿ ನಮ್ಮ ರಾಜ್ಯದ ಕಾಂಗ್ರೆಸ್, ಬಿಜೆಪಿ ಎಲ್ಲ ಸಂಸದರು ಕೂಡ ಕೇಂದ್ರೀಯ ಮಟ್ಟದ ತನಿಖೆಯನ್ನ, ಅರ್ಥಾತ್ ನಾನು ಎಸ್ ಐ ಟಿಯ ವಿರುದ್ಧ ಮಾತಾಡ್ತಾ ಇಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಎಸ್ ಐ ಟಿ ವರದಿಯನ್ನು ಸಲ್ಲಿಸ್ತದೆ, ಅದೆಲ್ಲ ಓಕೆ. ಅದಾದ ನಂತರ what next ಅಂತ ಹೇಳಿದ್ರೆ, ಯಾವುದೋ ಒಬ್ಬ ಅಮಾಯಕನನ್ನ ಆತನ ಆ ತಲೆಯನ್ನ ತಿರುಗಿಸಿ ಬ್ರೈನ್ ವಾಶ್ ಮಾಡಿ ತಮ್ಮ ಈ ಷಡ್ಯಂತ್ರದ ಭಾಗವನ್ನಾಗಿ ಮಾಡಿಕೊಳ್ಳುವಂತಹ ಆ ವಿಭಾಗ ಇದೆಯಲ್ಲ, ಅದರ ಹಿಂದೆ ಆ ಬಂದಿರುವಂತಹ ಅನಾಮಿಕ ವ್ಯಕ್ತಿಯ ಹಿಂದೆ ಒಂದು ತಂಡ ಇದೆ. ಇವತ್ತು ನನ್ನ ಮಗಳನ್ನ ಕಳ್ಕೊಂಡಿದ್ದೀನಿ, ಇಪ್ಪತ್ತೆರಡು ವರ್ಷದ ಮಗಳನ್ನ ಕಳ್ಕೊಂಡಿದ್ದೀನಿ ಅಂತೇಳಿ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬರುವಂತ ಸುಜಾತ ಭಟ್ ಎನ್ನುವಂತ ಮಹಿಳೆಯೂ ಓಡಾಡ್ತಾ ಇರುವಂತದ್ದು ಅದೇ ಕಾರ್ನಲ್ಲಿ. ನಾನು ಹಲವಾರು ನೂರಾರು ಶವಗಳನ್ನ ದಫನ್ ಮಾಡಿದ್ದೀನಿ ಅಂತೇಳಿ ಹೇಳಿಕೆಯನ್ನ ಕೊಟ್ಟುಕೊಂಡು ಪಶ್ಚಾತ್ತಾಪದಿಂದ ಮರುಗ್ತಾ ಇರುವಂತ ವ್ಯಕ್ತಿಯು ಪೊಲೀಸ್ ಠಾಣೆಯನ್ನ ತಲುಪಿರುವುದು ಒಂದೇ ಕಾರ್ನಿಂದ. ಸುಜಾತ ಭಟ್ರ ವಕೀಲರಾದಂತಹ ಮಂಜುನಾಥ್ ಎನ್ನುವಂತ ವ್ಯಕ್ತಿಗೆ ಯಾವ ಯಾವ ಪಾಯಿಂಟ್ನಲ್ಲಿ ಎಷ್ಟೆಷ್ಟು ಅಸ್ಥಿ ಪಂಜರ ಇದೆ ಎನ್ನುವ ಲೆಕ್ಕ ಇದೆಯಂತೆ. ಮಂಜುನಾಥ್ ಅವರ ಆ ಸಂದರ್ಭದಲ್ಲಿ ಇವನ್ ಜೊತೆ ಹೂಳಕ್ ಹೋಗಿದ್ರೆ ನನಗೆ ಗೊತ್ತಿಲ್ಲ, ಮಂಜುನಾಥ್ ಅವ್ರಿಗೆ ನಾನು ಕೇಳ್ತೀನಿ. ಅಂದ್ರೆ ಇದೆಲ್ಲವೂ ಕೂಡ ವ್ಯವಸ್ಥಿತವಾದಂತಹ ಷಡ್ಯಂತ್ರ. ತರಾತುರಿಯಲ್ಲಿ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡುತ್ತೆ, ಸೋಮವಾರ ಕೋರ್ಟ್ ಮುಂದೆ ಬಂದ್ರೆ ಪಚೀತಿಯಾಗತ್ತೆ ಎನ್ನುವ ನಿಲುವು ಇರಬಹುದು. ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ಬಿಫೋರ್ ಡೇ ಪ್ರೆಸ್ ಮೀಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ನಾವು ಎಸ್ ಐ ಟಿ ರಚನೆ ಮಾಡಲ್ಲ, ಏನ್ರಿ ನೀವು ಹೇಳಿದ ತಕ್ಷಣ ಮಾಡಕ್ಕಾಗತ್ತ ಅಂತೇಳಿ ಹೇಳಿದ್ದಾರೆ. ಹಾಗಿದ್ರೆ ಸಿದ್ದರಾಮಯ್ಯ ಅವರ ಮೇಲೆ ಭಾನುವಾರದ ದಿವಸವೇ ಸಿದ್ದರಾಮಯ್ಯ ಸರ್ಕಾರ ಆದೇಶವನ್ನು ಹೊರಡಿಸಲು ಒತ್ತಡವನ್ನ ಹೇರಿದವರು ಯಾರು? ಯಾರು ಹಾಗಿದ್ರೆ ಆ ಪ್ರೆಷರ್ನ ಕ್ರಿಯೇಟ್ ಮಾಡಿರಬಹುದು? ನನ್ನ ಆಕ್ಷೇಪ ಇಲ್ಲ. ಆದ್ರೆ ಒಂದು ಆಕ್ಷೇಪ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಕಾನೂನಿನ ಪೀಠವು ಅವರ ಲೀಗಲ್ ಟೀಮು ಇದನ್ನ ಪ್ರಶ್ನೆ ಮಾಡಿಲ್ಲ. ಪ್ರಶ್ನೆ ಮಾಡಿದ್ರೆ ಸುಮ್ಮನೆ ಅವ್ರ ಮೈ ಮೇಲೆ ಬರುತ್ತೆ ಅನ್ನೋ ಕಾರಣಕ್ಕಿರ್ಬೋದು. ಒಬ್ಬ ಸಾರ್ವಜನಿಕನಾಗಿ ಈಗಲೇ ಹೇಳಿದ್ದೀನಿ ನಾನು, ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಒಬ್ಬ ವ್ಯಕ್ತಿಯಾಗಿ ನಾನು ಪ್ರಶ್ನೆ ಮಾಡ್ತೀನಿ. ಭಾರತದ ಈ ಇತಿಹಾಸದಲ್ಲಿ ಒಬ್ಬ ಸಾಕ್ಷಿದಾರನನ್ನ, ಒಂದು ಶವವನ್ನ ಯಾವುದೋ ಒಬ್ಬ ಯಾರೋ ಮಾಡಿದ ಕೃತ್ಯಕ್ಕೆ ನಾನು ಪಾಲುದಾರ, ನಾನು ತಗೊಂಡೋಗಿ ಅದನ್ನು ಹೂತ್ ಹಾಕಿದ್ದೀನಿ ಅಂತ ಹೇಳಿದ್ರೆ ನಾನು ಕೂಡ ಅದರಲ್ಲಿ ಒಬ್ಬ ಅಪರಾಧಿ ಆಗ್ತೇನೆ, ಸಾಕ್ಷಿಯನ್ನ ನಾಶ ಮಾಡಿದಂತ ಅಪರಾಧಿ ಆಗ್ತೇನೆ ಅಲ್ವಾ? ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ನಾನು ಅಂದ್ಕೋತೀನಿ. ಈ ಸಾಕ್ಷಿದಾರನನ್ನ ಪೊಲೀಸ್ ಕಸ್ಟಡಿಗೆ ಪಡೆಯದೆ ಆತನ ವಕೀಲರ ಜೊತೆ ಓಡಾಡ್ಲಿಕ್ಕೆ ಬಿಟ್ಟಿರೋದು ಯಾಕೆ? ಪ್ರತಿ ದಿವಸ ಈ ಉತ್ಖನನ ಆದ ನಂತರ ಆ ಸಾಕ್ಷಿದಾರ ಯಾರ ಜೊತೆಗೆ ಕುಳಿತು ಮೀಟಿಂಗ್ ನಲ್ಲಿ ಪಾಲ್ಗೊಳ್ತಾ ಇದ್ದಾನೆ ಎನ್ನುವಂತ ಮಾಹಿತಿಯನ್ನ ನಾನು ಕಲೆಕ್ಟ್ ಮಾಡಿದ್ದೀನಿ. ಸಾಕ್ಷಿದಾರನನ್ನ ಗೌರವದಲ್ಲೇ ಪೊಲೀಸ್ ಕಸ್ಟಡಿ ತಗೋಬಹುದಿತ್ತು, ಸರ್ಕಾರದ ಸುಪರ್ದಿ ತಗೊಳ್ಬಹುದಿತ್ತು, ಯಾವುದಾದ್ರೂ ಕ್ವಾರ್ಟರ್ಸ್ ನಲ್ಲಿ ಉಳಿಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬಹುದಿತ್ತು. ಆದರೆ ಧರ್ಮಸ್ಥಳದ ವಿರುದ್ಧ ಯಾರು ಇವತ್ತು ಬೀದಿ ಬೀದಿಯಲ್ಲಿ ನಿಂತು ಷಡ್ಯಂತ್ರವನ್ನ ರೂಪಿಸಿದ ವ್ಯಕ್ತಿಗಳು ಮಾತಾಡ್ತಾ ಇದ್ದಾರೋ ಅವರ ಜೊತೆಗೆ ಅನಾಮಿಕ ವ್ಯಕ್ತಿ ಕೂತ್ಕೊಂಡು ಮೀಟಿಂಗ್ ಮಾಡುವಂಥದ್ದು ಅಥವಾ ಈ ವಕೀಲರ ಜೊತೆಗೆ ಇರುವಂಥದ್ದು, ಆತ ಅವರ ಜೊತೆಗಿದ್ದು ಅವರು ಹೇಳಿಕೊಟ್ಟಂತದ್ದ ವಿಚಾರಗಳನ್ನ ಮರು ದಿವಸ ಬಂದ್ಬಿಟ್ಟು ನನಗೆ ಆ ಅಧಿಕಾರಿ ಪ್ರೆಷರ್ ಹಾಕ್ತಾ ಇದ್ದಾರೆ, ಕ್ವಶನ್ ಕೇಳ್ತಾ ಇದ್ದಾರೆ ಅಂತ ಹೇಳಿ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸ್ತಾ ಇರುವಂತದ್ದು ನನಗ್ಯಾಕೋ ಒಂದು ರೀತಿಯಲ್ಲಿ ಅನುಮಾನವಾಗಿ ಕಾಡ್ತಾ ಇದೆ ಸ್ವಾಮಿ. ನಂದು ಇದು ಯಾರ ಮೇಲೂ ಕೂಡ ದೂರಲ್ಲ. ಸೆಕೆಂಡ್ ಪಾಯಿಂಟಿಗೆ ಬರ್ತೀನಿ. ಈ ಪಾಯಿಂಟ್ ಇಲ್ಲಿ ನಿಮ್ಮ ಗಮನದಲ್ಲಿರಲಿ. ಸುಜಾತಾ ಭಟ್ ಅವರ ಬಗ್ಗೆ ನಾನು ಈಗಾಗಲೇ ಒಂದಷ್ಟು ಡಿಗ್ ಮಾಡಿದ್ದೀನಿ. ಯಾವ ಯಾವ ಆಸ್ಪತ್ರೆಯಲ್ಲಿ ಸುಜಾತ ಭಟ್ ಅವರು ಕೆಲಸ ಮಾಡ್ತಾ ಇದ್ರು ಎನ್ನುವ ಮಾಹಿತಿ ಕೂಡ ನನಗೆ ಬಂದಿದೆ. ಪಕ್ಕ ಕನ್ಫರ್ಮ್ ಆದ್ಮೇಲೆ ನಾನೇ ವಿಡಿಯೋ ಮಾಡಿಬಿಡ್ತೀನಿ. ಸಿ ಬಿ ಐ ಸ್ಟೆನೋಗ್ರಾಫರ್ ಅಂತ ಹೇಳ್ತಾ ಇರುವಂತಹ ಸುಜಾತ ಭಟ್ ಅವರು ನಿಕಟ ಸಂಪರ್ಕವನ್ನ ಹೊಂದಿರ್ತಾರೆ ಸಿ ಬಿ ಐ ಅಧಿಕಾರಿಗಳದ್ದು. ತಾನು ಹೊತ್ತು ಹೆತ್ತ ಮಗಳು ಸತ್ತೋದ್ಲಾ ಎತ್ತೋದ್ಲಾ ಅನ್ನೋದು ಗೊತ್ತಾಗದೆ ಇರುವಾಗ, ತನ್ನದೇ ಮೇಲೆ ದೌರ್ಜನ್ಯ ಆದಾಗ, ಪೊಲೀಸರು ತನ್ನ ಕಂಪ್ಲೇಂಟ್ ಅನ್ನ ಸ್ವೀಕಾರ ಮಾಡದೇ ಇದ್ದಾಗ, ಸುಜಾತ ಭಟ್ ಯಾಕೆ ತನ್ನ ತನಗೆ ಇರುವ ಸಂಪರ್ಕದ ಮೂಲಕ ಸಿಬಿಐ ಅಧಿಕಾರಿಗಳ ಮೂಲಕ ಇದರ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ದಾಖಲು ಮಾಡಲಿಲ್ಲ? ಈ ಪ್ರಶ್ನೆ ನನಗೆ ಮಾತ್ರ ಹುಟ್ಟೋದಾ, ನಿಮಗೂ ಹುಟ್ಟೋದಿಲ್ವಾ? ಸುಜಾತ ಭಟ್ ಮಗಳು ಅನನ್ಯ ಭಟ್ ಯಾರು, ಅವ್ರು ಎಲ್ಲೂ ಓದಿದ್ದಾರೆ, ಎಲ್ಲ ಡೀಟೇಲ್ಗಳು ಕೂಡ ಅನುಮಾನದಿಂದ ಕೂಡಿವೆ, ಅನುಮಾನವನ್ನ ಕಾಡಿಸ್ತಾ ಇದೆ. ಅವರು ಬೇರೆ ಬೇರೆ ಕಥೆಯನ್ನು ಹೇಳ್ತಾ ಇದ್ದಾರೆ. ಅದರ ಬಗ್ಗೆನೂ ನನ್ನ ಪ್ರಶ್ನೆಗಳಿವೆ. ನಾನು ಸದ್ಯದಲ್ಲೇ ಒಂದು ಎವಿಡೆನ್ಸ್ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಇನ್ನೊಂದು ಬ್ಲಾಸ್ಟಿಂಗ್ ಬ್ರೇಕಿಂಗ್ ಅಂತೆಲ್ಲ ನಾನೇನು ಕೂಗಲ್ಲ, ಆದ್ರೆ ಸದ್ಯದಲ್ಲೇ ನಿಮ್ಮ ಮುಂದೆ ಓರ್ವ ವ್ಯಕ್ತಿಯನ್ನು ನಾನು ತರ್ತಾ ಇದ್ದೇನೆ. ಸೌಜನ್ಯ ಪರವಾದಂತಹ ಹೋರಾಟವನ್ನ ಮಾಡುವಾಗ ಸೌಜನ್ಯ ಎನ್ನುವಂತ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ಓರ್ವ ವ್ಯಕ್ತಿ ಇವರ ತಂಡವನ್ನ ಸೇರ್ಕೊಳ್ತಾರೆ. ಆ ವ್ಯಕ್ತಿ ಕೆಲವು ವ್ಯಕ್ತಿಗಳ ಜೊತೆಗೆ, ಸೌಜನ್ಯ ಹೋರಾಟಗಾರರ ಜೊತೆಗೆ ಫೋನ್ ಸಂಪರ್ಕದಲ್ಲಿದ್ದರು. ಆ ಫೋನ್ ಸಂಪರ್ಕದಲ್ಲಿ ಈ ಬುರುಡೆ ಪ್ರಕರಣ ಕೂಡ ಬರ್ತದೆ. ಇವತ್ತಲ್ಲ, ನಿನ್ನೆ ಅಲ್ಲ, ಮೊನ್ನೆ ಅಲ್ಲ, ಒಂದ್ ತಿಂಗಳ ಹಿಂದೆ ಅಲ್ಲ, ಆರು ತಿಂಗಳ ಹಿಂದೆ ಅಲ್ಲ, ಒಂದು ಒಂದೂವರೆ ವರ್ಷದ ಹಿಂದೆ ಈ ಬುರುಡೆ ಪ್ರಕರಣದ ಕತೆ ಆ ಫೋನ್ ಕಾಲಲ್ಲಿ ಚರ್ಚೆ ಆಗತ್ತೆ. ನಾವು ಆತನನ್ನ ಹುಡುಕ್ತಾ ಇದ್ದೇವೆ, ಆತ ಸಿಕ್ಕಿದ ಮೇಲೆ ಮಾರಿ ಹಬ್ಬ ಎನ್ನುವಂತಹ ಉಲ್ಲೇಖವನ್ನು ಅವರು ಮಾಡಿರ್ತಾರೆ. ಆಮೇಲೆ ಒಬ್ಬ ವ್ಯಕ್ತಿಗೆ ವ್ಯಕ್ತಿಯ ಮನೆಯನ್ನ ಸಂಪರ್ಕ ಮಾಡಿ, ನೀವು ಸುಳ್ಳನ್ನ ಹೇಳಬೇಕು, ನಾವು ಏನ್ ಹೇಳ್ಕೊಡ್ತೀವಿ ಆ ರೀತಿ ಸುಳ್ಳನ್ನ ಹೇಳಬೇಕು, ಅದರ ನಂತರ ನಿಮ್ಗೆ ತುಂಬಾ ಹಣ ಬರುತ್ತೆ ಎನ್ನುವಂತ ಆಮಿಷವನ್ನ ಒಡ್ಡಿದ್ದಾರೆ. ಆ ಸಂದರ್ಭದಲ್ಲೂ ಕೂಡ ಈಗ ನನ್ನ ಸಂಪರ್ಕದಲ್ಲಿರುವಂತ ಈ ತಲೆಗೆ ಅವರು ತುಂಬಿಸಿದ ತುಂಬಿಸಿದಂತ ಸೆಗಣಿಯನ್ನ ಕ್ಲಿಯರ್ ಮಾಡ್ಕೊಂಡು, ನಾನು ಮಂಜುನಾಥ ಸ್ವಾಮಿಯ ಕ್ಷೇತ್ರಕ್ಕೆ ಇವತ್ತು ಅನ್ಯಾಯ ಆಗ್ತಿದೆ, ಮಂಜುನಾಥ ಸ್ವಾಮಿಯ ಕ್ಷೇತ್ರದ ಪರವಾಗಿ ನಾನು ನಿಲ್ತೇನೆ ಅಂತೇಳಿ ನನ್ನನ್ನ ಸಂಪರ್ಕ ಮಾಡಿರುವಂತ ವ್ಯಕ್ತಿಯನ್ನ ಸದ್ಯದಲ್ಲೇ ನಿಮ್ಮ ಮುಂದೆ ನಾನು ಹಾಜರುಪಡಿಸ್ತೇನೆ. ಅವರಿಗೆ ಈ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಭದ್ರತೆಯನ್ನ, ಸುರಕ್ಷತೆಯನ್ನ ಒದಗಿಸಿಕೊಡ್ಬೇಕು, ಮತ್ತೆ ಅವರನ್ನ ರಕ್ಷಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅವ್ರು ಹೇಳುವಂತಹ ಕರಾಳ ಸತ್ಯಗಳನ್ನ ನಾನು ರಿವೀಲ್ ಮಾಡ್ತೀನಿ ಸದ್ಯದಲ್ಲೇ.
ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಒಬ್ಬ ಸಾಕ್ಷಿ, ಇಲ್ಲಿಯ ತನಕ ಮಾತಾಡದೇ ಇರುವಂತಹ ಸಾಕ್ಷಿಯು ಕೂಡ ನನ್ನ ಸಂಪರ್ಕದಲ್ಲಿದ್ದಾರೆ. ಸದ್ಯದಲ್ಲಿ ಅವರ ವಿಡಿಯೋ ಕೂಡ ನಾನು ರಿಲೀಸ್ ಮಾಡ್ತಾ ಇದ್ದೇನೆ. ಇನ್ನೊಂದು ಪಾಯಿಂಟ್ ನಾನು ಪಾಯಿಂಟ್ ಮಾಡಿ ಇಟ್ಟಿದ್ದೇನೆ, ಯಾವ್ಯಾವ ವಿಷಯದಲ್ಲಿ ಇವತ್ತು ಮಾತಾಡಬೇಕು ಅಂತೇಳಿ. ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಲೈವ್ ಇಂದ ಬೇಗ ನಿರ್ಗಮಿಸ್ತೇನೆ. ಆದ್ರೆ ದಯವಿಟ್ಟು ಇವತ್ತಿನ, ನಾನು ಯಾವತ್ತೂ ಕೇಳಿರ್ಲಿಕ್ಕಿಲ್ಲ ನಿಮ್ಮ ಹತ್ರ, ಇವತ್ತಿನ ಲೈವ್ ಅನ್ನ ನೀವು ರೀಚ್ ಮಾಡಿಸಿ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಬಗ್ಗೆ ಹೇಳಿದೆ ನಾನು. ಜಾಗ ತೋರಿಸುವ ಜಾಗ ಬಿಟ್ಟು ಬೇರೆ ಕಡೆ ಹೋಗ್ತಾ ಇರೋದು ಯಾಕೆ ಅಂತ ಹೇಳಿ ನಾನು ಪ್ರಶ್ನೆ ಕೇಳಿದ್ದೀನಿ. ಇನ್ನು ಧರ್ಮಸ್ಥಳದ ನೆಲವಾಸಿಗಳ ಮನಸ್ಸಿನಲ್ಲಿ ಆಗ್ತಾ ಇರುವಂತ ಪರಿವರ್ತನೆ, ಎರಡೆರಡು ವಿಡಿಯೋಗಳನ್ನ ನೋಡಿದೆ. ಯಾವುದೋ ಏನು ರೀಲ್ಸ್ ಹುಚ್ಚರುಗಳನ್ನ ಹಿಡ್ಕೊಂಡು ಬಾರಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಕೆಲವು ವಿಡಿಯೋಗಳನ್ನು ನೋಡಿದೆ. ಒಬ್ಬ ಗಾಂಪನನ್ನ ನೇರವಾಗಿ ಕ್ವೆಶನ್ ಮಾಡಿದಂತ ಒಬ್ಬ ಆಟೋ ಚಾಲಕನನ್ನ ನಾನು ಗಮನಿಸಿದೆ. ಇವತ್ತು ಧರ್ಮಸ್ಥಳದ ಸುತ್ತಮುತ್ತಲ ಪರಿಸರದ ಆಟೋ ಚಾಲಕರು, ನಾಗರಿಕರು, ವಿದ್ಯಾರ್ಥಿಗಳು, ವರ್ತಕರು ಜಾಗೃತರಾಗಿದ್ದಾರೆ. ಧರ್ಮಸ್ಥಳದ ಸುದ್ದಿಗೆ ಬಂದ್ರೆ ಜಾಗ್ರತೆ ಅಂತ ಹೇಳಿ ಅಬ್ಬರಿಸ್ತಾ ಇದ್ದಾರೆ. ಬಹುಶಃ ಸರ್ಕಾರ ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಬಾಯಿಗೆ ಬಂದಾಗೆ ಒದರುವವರಿಗೆ ಅಂಕುಶ ಹಾಕದೇ ಇದ್ರೆ, ಬ್ರೇಕ್ ಹಾಕದೇ ಇದ್ರೆ ಬಹುಶಃ ಘನಘೋರವಾದಂಥ ಘಟನೆಗಳಿಗೆ ಧರ್ಮಸ್ಥಳದ ಸುತ್ತಮುತ್ತಲ ಪರಿಸರ ಸಾಕ್ಷಿಯಾಗಬಹುದಾದ ಸಾಧ್ಯತೆ ಇದೆ ಅಂತ ನಾನಂತೂ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಜನರ ಎದೆಯ ಒಳಗಡೆ ಆಕ್ರೋಶದ ಜ್ವಾಲೆ ಭುಗಿಲೇಳ್ತಾ ಇರುವಂತ ಸಂದರ್ಭ ಇಡೀ karnataka ರಾಜ್ಯದಲ್ಲಿ ಇವತ್ತು ನನಗೆ ಸಾವಿರಾರು ಮೆಸೇಜ್ಗಳು ಬಂದು ತಲುಪ್ತಾ ಇವೆ. ದಿನಕ್ಕೆ ನೂರಾರು ಕಾಲ್ಗಳನ್ನ ಭಕ್ತರು ಮಾಡ್ತಾ ಇದ್ದಾರೆ. ನಾವು ಇನ್ನು ಸಹಿಸಕ್ಕಾಗೋದಿಲ್ಲ ಎನ್ನುವ ರೀತಿಯಲ್ಲಿ ಧರ್ಮಸ್ಥಳದಿಂದ ನಿನ್ನೆ ಒಂದು ವ್ಯಕ್ತಿ ಫೋನ್ ಮಾಡಿದ್ರು. ಅಲ್ಲಿ ಪೀಠದಲ್ಲಿ ಕೂತಿದ್ದಾರಲ್ಲ ಪೂಜ್ಯ ಕಾವಂದ್ರು, ಅವರ ಮೇಲಿನ ಗೌರವಕ್ಕೆ ನಾವು ಸುಮ್ಮನೆ ಇದ್ದೀವಿ, ಇಲ್ದಿದ್ರೆ ಅವನ ಮನೆಗೆ ನುಗ್ಗಿ ಕಾಲರ್ ಪಟ್ಟಿ ಎಳ್ಕೊಂಡು ಬಂದು ರಸ್ತೆಗೆ ಹಾಕಿ ಜಾಡಿಸ್ತಾ ಇದ್ವಿ ಅಂತೇಳಿ ಒಬ್ಬ ಹಿರಿಯ ಜೀವಿ ಅಸಹಾಯಕತೆಯಿಂದ ನೋವನ್ನು ಹಂಚಿಕೊಳ್ತಾ ಇದ್ದಾರೆ. ನೋಡಿ, ಎಪ್ಪತ್ ಎಂಬತ್ತು ವರ್ಷದವರ ನೆತ್ತರೆ ಕುದಿತಾ ಇದೆ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲೇ ಬದುಕಿ ಅಲ್ಲಿನ ಸುತ್ತಮುತ್ತಲ ಪರಿಸರದಲ್ಲೇ ತನ್ನ ಬದುಕನ್ನ ಕಟ್ಟಿಕೊಂಡಂತ ಶಕ್ತ ಯುವ ವರ್ಗ ಸುಮ್ಮನೆ ಇದೆ ಅಂತ ಅಂತ ಅನ್ಕೊಂಡಿದ್ದೀರ ನೀವು? ಇಡೀ ರಾಜ್ಯದಲ್ಲಿರುವಂತಹ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತ ಬಂಧುಗಳಿಗೆ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಹಿಂದುತ್ವ ಅಂತ ಹೇಳಿದ್ರೆ ಬಿಜೆಪಿಗೆ ಓಟ್ ಒತ್ತೋದಲ್ಲ ಅಂತೇಳಿ ಇವತ್ತೊಬ್ರು ಅಕ್ಕ ಬರೆದಿದ್ದಾರೆ. ಖಂಡಿತ ನಾನು ಅದನ್ನ ಅಗ್ರಿ ಮಾಡ್ತೀನಿ. ದಯವಿಟ್ಟು ಹಿಂದೂ ಧರ್ಮಕ್ಕೆ, ಹಿಂದೂ ಶ್ರದ್ಧಾ ಕೇಂದ್ರಕ್ಕೆ ಈ ರೀತಿಯ ಸಂಚನ್ನ ಯಾರಾದರೂ ಮಾಡಿ ಅದರ ವಿರುದ್ಧ ಒಂದು ಭಾವನೆಯನ್ನ, ನಂಬಿಕೆಯನ್ನ ಕದಡುವಂತ ಸಂದರ್ಭದಲ್ಲಿ ನಾವು ಮನೆಯಲ್ಲಿ ಹೊತ್ಕೊಂಡು ಮಲ್ಕಂಡ್ರೆ ಅದಕ್ಕೆ ಅರ್ಥ ಇದೆಯಾ? ಕೇಸರಿ ಶಾಲ್ ಹಾಕೊಂಡು ನಾನೊಬ್ಬ ಹಿಂದೂವಾದಿ ಅಂತ ಹೇಳಿದ್ರೆ ಬೆಲೆ ಇದೆಯಾ? ಜೈ ಹಿಂದುತ್ವ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳಿದ್ರೆ ಅದಕ್ಕೆ ಗೌರವ ಇದೆಯಾ? ಸ್ನೇಹಿತರೆ, ನಾವೆಲ್ಲರೂ ಸಂಘಟಿತರಾಗೋಣ, ಬೀದಿಗೆ ಇಳಿಯೋಣ, ಪ್ರಶ್ನೆ ಮಾಡೋಣ, ಧಿಕ್ಕರಿಸೋಣ. ಇವತ್ತು ಯಾವುದೇ ಮಾತಾ ಭಗಿನಿಯರು ಪ್ರಶ್ನೆ ಮಾಡಿದರೆ ನಿನ್ನ ನಾವು ರೇಪ್ ಮಾಡಿದಾರಾ, ನೀನು ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಅಲ್ಲಿ ಇದೆಯಾ ಅಂತ ಹೇಳಿ ನಮ್ಮ ಅಕ್ಕ ತಂಗಿಯರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅಂತವ್ರು ಸಿಕ್ಕಿದ್ರೆ ಹಿಡಿದು ಬಾರಿಸಬೇಕು ಎನ್ನುವಂತ ಸಿಟ್ಟು ಎಲ್ಲರಲ್ಲೂ ಭುಗಿಲೇಳ್ತಾ ಇದೆ. ದಯವಿಟ್ಟು ಜಾಗೃತರಾಗಿ ನಾವು ಸಂಘಟಿಸಲಿಕ್ಕೆ ಹೊರಡ್ತಾ ಇರುವಂತಹ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಜೊತೆ ನೀವೆಲ್ಲರೂ ಕೈ ಜೋಡಿಸಿ ಒಂದು ದಿನಾಂಕವನ್ನ ನಾವು ಸದ್ಯದಲ್ಲೇ ಘೋಷಣೆ ಮಾಡಬೇಕಾ ಬೇಡುವ ಯೋಚನೆಯಲ್ಲಿದ್ದೇವೆ. ನಾವೆಲ್ಲರೂ ಕೂಡ ಒಂದು ಕಡೆ ಬೃಹತ್ ಮಟ್ಟದಲ್ಲಿ ಏನು ಈ ವಿಚಾರದಲ್ಲಿ ಯಾವೆಲ್ಲ ಮನಸ್ಸುಗಳು ನಮ್ಮ ಜೊತೆಗಿವೆ ಅವರೆಲ್ಲರ ಸಲಹೆಯನ್ನ ತಗೊಂಡು, ಹಿರಿಯರಾದಂತ ಹೋರಾಟಗಾರರಿದ್ದಾರೆ ನಮ್ಮ ಜೊತೆಗೆ, ತುಂಬಾ ಜನ ಮಾರ್ಗದರ್ಶಕರಿದ್ದಾರೆ, ತುಂಬಾ ಜನ ಪಥದರ್ಶಕರಿದ್ದಾರೆ, ಅವರೆಲ್ಲರ ಸಲಹೆಯನ್ನ ಯಾಚಿಸ್ತಾ ಅವರೆಲ್ಲರ ಹತ್ರ ನಾವು ಈ ವಿಷಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಒಂದು ನಿರ್ಣಯವನ್ನ ಮಾಡ್ತೇವೆ. ಒಂದು ದಿನದ ಮಟ್ಟಿಗೆ ನಾವಿಲ್ಲಿ ಇದನ್ನ ಆರ್ಗನೈಸ್ ಮಾಡೋದಿಲ್ಲ, ನಾವಿಲ್ಲಿ ಯಾವ ರೀತಿಯಲ್ಲೂ ಆರ್ಗನೈಸ್ ಮಾಡೋದಿಲ್ಲ. ನೀವೇ ಸ್ವಪ್ರೇರಣೆಯಿಂದ ಪ್ರತಿ ವರ್ಷ ಲಕ್ಷ ದೀಪೋತ್ಸವಕ್ಕೂ ಇನ್ನೊಂದು ಯಾವುದೋ ದಿವಸನೋ ಧರ್ಮಸ್ಥಳಕ್ಕೆ ನೀವು ಹೆಂಗೆ ಫ್ಯಾಮಿಲಿ ಸಮೇತ ಎದ್ದು ಬರ್ತೀರೋ, ನಿಮ್ಮ ಮನೆಯಲ್ಲಿ ಅಳುವ ಅಥವಾ ನಗುವ ಪುಟ್ಟ ಹಸುಗೂಸಿದ್ರೂ ಕೂಡ ಆ ಮಗುವನ್ನ ಹೊತ್ಕೊಂಡು ಕರ್ಕೊಂಡು ಬನ್ನಿ, ಆ ಮಗು ಇದನ್ನ ನೋಡ್ಲಿ. ಒಂದು ಐತಿಹಾಸಿಕವಾದ ಒಂದು ಆಕ್ರೋಶದ ಸಭೆಗೆ ನಾವೆಲ್ಲ ಸಾಕ್ಷಿಯಾಗೋಣ. ಧರ್ಮದ ಒಡೆಯ, ಧರ್ಮದ ನೆಲದಲ್ಲಿ ನೆಲೆಸಿರುವಂತಹ ಇಡೀ ಜಗತ್ತಿಗೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಬೋಧಿಸುವಂತಹ ಆ ನೆಲದಲ್ಲಿ, ಆ ನೆಲದ ಮೇಲೆ ಆಗುವ ಅನ್ಯಾಯವನ್ನ ನಾವು ಅಲ್ಲಿನ ಋಣದಲ್ಲಿರುವವರು ಧಿಕ್ಕರಿಸಿ ನಿಲ್ಲದೆ ಇದ್ರೆ ನಾವು ನಮಗೊಂದು ನಮ್ಮ ಬದುಕಿಗೆ ಒಂದು ಅರ್ಥ ಇರೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಲೈವ್ ಅನ್ನ ನಾನು ಬಹುಶಃ ಮುಗಿಸ್ತಾ ಇದ್ದೇನೆ. ನಿಮ್ಮಲ್ಲಿ ನಂದು ವಿನಂತಿ, ನಾನು ತುಂಬಾ ವಿಷಯಗಳ ಬಗ್ಗೆ ಇಲ್ಲಿ ಹೇಳಲ್ಲ, ಮತ್ತೆ ಪದೇ ಪದೇ ನಾನು ಈ ವಿಷಯದಲ್ಲಿ ಲೈವ್ ಕೂಡ ಬರೋದಿಲ್ಲ. ಏನು ಈ ಮುಂದಿನ ಯೋಜನೆ ಏನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ನಾನು ಪಬ್ಲಿಕ್ ಮಿರರ್ ಮೂಲಕ ವಿಡಿಯೋಗಳನ್ನ ಅಥವಾ ನನ್ನ ಫೇಸ್ಬುಕ್ ಅಲ್ಲಿ ನಾನು ಕ್ರಿಯೇಟ್ ಮಾಡಿರುವಂತಹ ವಿಡಿಯೋಗಳನ್ನ ಹಾಕ್ತೀನಿ. ದುಷ್ಟರ ಬಗ್ಗೆ, ನನ್ನ ಮೇಲೆ ದೂರ್ ದೂರ್ತಾ ಇರುವವರ ಬಗ್ಗೆ, ನನಗೆ ಇಡೀ ದಿನ ಬರ್ತಾ ಇರುವಂತಹ ಕೊಲೆಬೆದರಿಕೆಗಳ ಬಗ್ಗೆ ನಾನೇನು ಹೇಳಿ ಹೆದರುಕೊಂಡು ನನಗೆ ರಕ್ಷಣೆ ಬೇಕು ಅಂತಾನೂ ಹೇಳ್ತಾ ಇಲ್ಲ. ಅವ್ರಿಗೆ ನಾನು ಕಂಪ್ಲೇಂಟು ಕೂಡ ಮಾಡ್ತಾ ಇಲ್ಲ. ನಾನು ಕಂಪ್ಲೇಂಟ್ ಮಾಡೋದು ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ. ಪ್ರತಿದಿನ ಫೋನ್ ಮಾಡಿ ಬೆದರಿಸೋದು, ನಿನ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳೋದು ಇದೆಲ್ಲ ಸಾಮಾನ್ಯ ಆಗಿದೆ. ನೀವು ಯಾರು ಕೂಡ ಇಂಥವಕ್ಕೆಲ್ಲ ಹೆದರಬೇಡಿ. ಯಾಕಂದ್ರೆ ಇವ್ರನ್ನೆಲ್ಲ ಫೇಸ್ ಮಾಡ್ಕೊಂಡು ನಾವೆಲ್ಲ ಚೆನ್ನಾಗಿದ್ದೀವಿ. ಯಾರೇ ಬಂದರೂ ಕೂಡ ಅವರನ್ನು ಎದುರಿಸುವಂತ ಶಕ್ತಿ ನಮಗಿದೆ. ಹಿಂದೆ ಅಣ್ಣಪ್ಪ ಸ್ವಾಮಿ ವೀರಭದ್ರ ನಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳಿ ನಂಬ್ತಾ, ಭಗವತಿ ಕೊಲ್ಲೂರು ಮೂಕಾಂಬಿಕೆಯನ್ನ ಮತ್ತೆ ನೆನಪು ಮಾಡಿಕೊಳ್ತಾ, ಮಂಜುನಾಥ ಸ್ವಾಮಿಗೆ ನಮಸ್ಕಾರ ಮಾಡ್ತಾ, ನೀವೆಲ್ಲರೂ ಸಿಡಿದು ನಿಲ್ಲಿ. ಇವತ್ತು ಧರ್ಮಸ್ಥಳದಲ್ಲಿ ಸಿಡಿದು ನಿಂತಿದ್ದಾರೆ ನೋಡಿ, ಆ ಆಟೋ ಅಣ್ಣಂದರಿಗೆ ಇಲ್ಲಿಂದಲೇ ಒಂದು ಸಲ್ಯೂಟ್ ಅನ್ನ ಸಲ್ಲಿಸ್ತಾ.